ಕೆಎಲ್ ರಾಹುಲ್ ಕರ್ನಾಟಕದ ವಿಕೆಟ್ ಕೀಪರ್ ಕಮ್ ಬ್ಯಾಟರ್ಗೆ ಇನ್ನೂ ಕೂಡ ಮೂವತ್ತ ಎರಡು ವರ್ಷ. ದಶಕಗಳಿಂದ ಟೀಂ ಇಂಡಿಯಾ ಪರ ಆಡುತ್ತಿದ್ರು. ಯಾವುದೇ ಫಾರ್ಮ್ಯಾಟ್ನಲ್ಲೂ ನೂರು ಮ್ಯಾಚ್ ಆಡಿಲ್ಲ. ಐವತ್ತು ಟೆಸ್ಟ್, ಎಪ್ಪತ್ತ ಏಳು ಒನ್ಡೇ, ಎಪ್ಪತ್ತೆರಡು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿದ್ದಾರೆ. ಆರಂಭದಲ್ಲಿ ಅವಕಾಶ ವಂಚಿತ, ಬಳಿಕ ಇಂಜುರಿ ಎರಡು ಕನ್ನಡಿಗನ ಕೆರಿಯರ್ಗೆ ಮುಳುವಾಯಿತು. ಈಗ ಟಿ ಟ್ವೆಂಟಿ ಟೀಮ್ನಿಂದ ಡ್ರಾಪ್ ಆಗಿದ್ದು ಒನ್ ಡೇ ಟೆಸ್ಟ್ ಟೀಮ್ನಲ್ಲಿ ಮಾತ್ರ ಸ್ಥಾನ ಪಡೆಯುತ್ತಿದ್ದಾರೆ. ಆದರೆ ಅಲ್ಲೂ ಕೂಡ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಕಾಯಂ ಸ್ಥಾನಕ್ಕೆ ಗ್ಯಾರಂಟಿ ಇಲ್ಲ. ಟೀಂ ಇಂಡಿಯಾದಲ್ಲಿ ಆ ಸ್ಥಿತಿ ಆದರೆ ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ತೊರೆಯುವ ಹಾದಿಯಲ್ಲಿದ್ದಾರೆ ರಾಹುಲ್. ಮಾಲೀಕರಿಂದ ಮೈದಾನದಲ್ಲೇ ವಾಗ್ದಾಳಿ ನಡೆಸಿಕೊಂಡ ರಾಹುಲ್ ಲಕ್ನೋ ಬಿಟ್ಟು ಬೇರೆ ತಂಡ ಸೇರೋದು ಪಕ್ಕಾ. ಇದರ ನಡುವೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ರಾಹುಲ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡುವ ಹಾದಿಯಲ್ಲಿದ್ದಾರೆ. ಇನ್ಸ್ಟಾಗ್ರಾಂ ಪೋಸ್ಟ್ ಇದನ್ನ ಬಹಿರಂಗಪಡಿಸಿದೆ. ಟಿ ಟ್ವೆಂಟಿ ವಿಶ್ವಕಪ್ ತಂಡದಿಂದ ಡ್ರಾಪ್ ಆಗಿದ್ದ Rahul T twenty career close ಆಗಿದೆ. ಲಂಕಾ ಒನ್ ಡೇ ಸೀರೀಸ್ಗೆ ಆಯ್ಕೆಯಾದರೂ ಮೊದಲೆರಡು ಪಂದ್ಯದಲ್ಲಿ ಫೇಲ್, ಮೂರನೇ ಮ್ಯಾಚ್ನಿಂದ ಡ್ರಾಪ್. ಮುಂದೆ ರಾಹುಲ್ಗೆ ಟೀಂ ಇಂಡಿಯಾದಲ್ಲಿ ಸ್ಥಾನ ಸಿಗೋದು ಅನುಮಾನ ಎನ್ನಲಾಗ್ತಾ ಇದೆ. ಇದರ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗನ ಬಗ್ಗೆ ವದಂತಿಯೊಂದು ಹರಿದಾಡ್ತಾ ಇದೆ. ಆ ಪೋಸ್ಟ್ನಲ್ಲಿ ರಾಹುಲ್ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾರೆ ಅನ್ನುವ ಮಾಹಿತಿ ಇದೆ. ಅಷ್ಟಕ್ಕೂ ರಾಹುಲ್ ಬಗ್ಗೆ ಈ ರೀತಿಯ ವದಂತಿ ಹರಿದಾಡೋದಕ್ಕೆ ಕಾರಣ ಅದೊಂದು ಸೋಷಿಯಲ್ ಮೀಡಿಯಾ ಪೋಸ್ಟ್. ರಾಹುಲ್ ಅವರೇ ಪೋಸ್ಟ್ ಮಾಡಿದ ರೀತಿ ಇರುವ ಪೋಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಹೀಗೆ ಇದೆ: ಸಾಕಷ್ಟು ಯೋಚಿಸಿದ ಬಳಿಕ ನಾನು ವೃತ್ತಿಪರ ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಲು ನಿರ್ಧಾರ ಮಾಡಿದ್ದೇನೆ. ಈ ನಿರ್ಧಾರವು ಸುಲಭವಲ್ಲ, ಯಾಕಂದರೆ ಅನೇಕ ವರ್ಷಗಳಿಂದ ಕ್ರಿಕೆಟ್ ನನ್ನ ಜೀವನದ ಪ್ರಮುಖ ಭಾಗವಾಗಿದೆ. ನನ್ನ ವೃತ್ತಿ ಜೀವನದುದ್ದಕ್ಕೂ ನನ್ನನ್ನು ಬೆಂಬಲಿಸಿದ ನನ್ನ ಕುಟುಂಬ, ಸ್ನೇಹಿತರು, ತಂಡದ ಸಹ ಆಟಗಾರರು ಮತ್ತು ಅಭಿಮಾನಿಗಳಿಗೆ ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಮೈದಾನದ ಒಳಗೆ ಮತ್ತು ಹೊರಗೆ ನಾನು ಪಡೆದ ಅನುಭವಗಳು ಮತ್ತು ನೆನಪುಗಳು ನಿಜವಾಗಿಯೂ ಬೆಲೆ ಕಟ್ಟಲಾಗದು. ನನ್ನ ದೇಶವನ್ನ ಪ್ರತಿನಿಧಿಸಲು ಮತ್ತು ಅನೇಕ ಪ್ರತಿಭಾವಂತ ಕ್ರಿಕೆಟಿಗರೊಂದಿಗೆ ಆಡಿದ್ದು ನನಗೆ ಹೆಮ್ಮೆ ತಂದಿದೆ. ಈ ಅದ್ಭುತ ಪ್ರಯಾಣದ ಭಾಗವಾಗಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ಬರೆಯಲಾಗಿದೆ. ರಾಹುಲ್ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿರೋದು ನಿಜ. ಆದರೆ ಆ ಪೋಸ್ಟ್ ಅವರ ಅಂತಾರಾಷ್ಟ್ರೀಯ ಕ್ರಿಕೆಟ್ ವಿದಾಯಕ್ಕೆ ಸಂಬಂಧಿಸಿದ್ದಲ್ಲ. ಬದಲಿಗೆ ರಾಹುಲ್ ಅವರ ಈ ಪೋಸ್ಟ್ನಲ್ಲಿರೋದೇನೆಂದ್ರೆ, have an announcement to make, stay tuned, ಅಂದ್ರೆ ನಾನು ನಿಮ್ಮ ಬಳಿ ಏನನ್ನೋ ಹೇಳಬೇಕಿದೆ, ಕಾಯುತ್ತೀರಿ ಎಂದು ಬರೆದುಕೊಂಡಿದ್ದಾರೆ. ಆದರೆ ರಾಹುಲ್ ಹಾಕಿರುವ ಈ ಪೋಸ್ಟ್ ಅನ್ನ ತಿರುಚಿರುವ ಕಿಡಿಗೇಡಿಗಳು ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ ಎಂಬ ವದಂತಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸುತ್ತಿದ್ದಾರೆ. ಇದು ಸೋಷಿಯಲ್ ಮೀಡಿಯಾ ಯುಗ.
ಯಾವ ಪೋಸ್ಟ್ ಅನ್ನ ಯಾವ ರೀತಿ ಕೂಡ ವೈರಲ್ ಮಾಡಬಹುದು, ಒಂದು ಪೋಸ್ಟ್ಗೆ ಸಾವಿರ ರೀತಿ ಅರ್ಥಗಳನ್ನ ಕೂಡ ಕಲ್ಪಿಸಿಕೊಳ್ಳಬಹುದು. ಆದರೆ ರಾಹುಲ್ ಕ್ರಿಕೆಟ್ನಿಂದ ದೂರ ಸರಿಯುತ್ತಿದ್ದಾರೆ ಅನ್ನುವ ಚರ್ಚೆ ಸತ್ಯಕ್ಕೆ ದೂರವಾದದ್ದು. ರಾಹುಲ್ ಇನ್ನೂ ಕೂಡ ಆಡುವ ಸಾಮರ್ಥ್ಯ ಹೊಂದಿದ್ದಾರೆ. ಫಿಟ್ನೆಸ್, ಫಾರ್ಮ್ ಯಾವುದರಲ್ಲೂ ಕೂಡ ಹಿಂದೆ ಇಲ್ಲ. ಅದೇನೇ ಇರಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಕಾಲಿಟ್ಟ ಕೆಎಲ್ ರಾಹುಲ್ ದಶಕದಿಂದ ಟೀಂ ಇಂಡಿಯಾದ ಅವಿಭಾಜ್ಯ ಅಂಗವಾಗಿದ್ದಾರೆ. ಐಪಿಎಲ್ನಲ್ಲೂ ಆರ್ಸಿಬಿ, ಪಂಜಾಬ್, ಲಕ್ನೋ ಪರ ಧೂಳೆಬ್ಬಿಸಿದ್ದಾರೆ. ಮುಂದಿನ ಸೀಸನ್ ಐಪಿಎಲ್ನಲ್ಲಿ ಅವರು ಯಾವ ತಂಡ ಸೇರಿಕೊಳ್ತಾರೆ ಅನ್ನುವ ಕುತೂಹಲ ಇದೆ. ಇದರ ನಡುವೆ ಟೆಸ್ಟ್ ಮತ್ತು ಒನ್ಡೇಯಲ್ಲಿ ರಾಹುಲ್ ಯಾವ ಕ್ರಮಾಂಕದಲ್ಲಿ ಆಡ್ತಾರೆ, ಯಾವ ರೋಲ್ ನಿಭಾಯಿಸ್ತಾರೆ ಅನ್ನೋದು ಕುತೂಹಲ ಇದ್ದೇ ಇದೆ. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.